ಹತ್ತೈತಿ ತಂಡಿ ಬಿಸನಿನ ಗುಂಡಿ ಬಾರ ಇಡತಿನ ಉಂಡಿ, ಎಷ್ಟ ಹುಡುಗ ನಿನ್ನ ತಿಂಡಿ.
ಸಿಗಬಾರ್ದ ಸಿಕ್ಕ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುದು ನೀರಾಗ. ಸಿಗಬಾರ್ದ ಸಿಕ್ಕರ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಕಬ್ಬಿನ ಪಡೆದಾಗ.
ಮಾವ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರ ಡಿಂಗ್ ಟಕ್ ಡ್ಯಾನ್ಸ. ಹುಡುಗ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರ ಡಿಂಗ್ ಟಕ್ ಡ್ಯಾನ್ಸ, ನಾ ನಿನ್ನ ಮಿಸ್ಸೆಸ್. ಏ ಹುಡುಗ
ಹೇಳ ಹುಡುಗಿ, ಎಲ್ಲೆ ಎಲ್ಲೆ?
ಹುರು ಹುರು ಚುಟು ಚುಟು ಪಡಲ್ ಪಡಲ್, ನಿನಗೆ ಎಲ್ಲೆಲ್ಲಾಗತ್ತಲ್ಲ ದೇವ್ರನಿಗೂ ಇಲ್ಲ.
ಅಯ್ಯೋ
ಚುಟು ಚುಟು ಅಂತೈತ ಮಾವ, ಹುರು ಹುರು ಅಂತೈತ, ಪಡಲ್ ಪಡಲ್ ಅಂತೈತ ಮಾವ, ಗುಳು ಗುಳು ಅಂತೈತ.
ಹುಡುಗಿ ನೀ ಮಾಲಾಸ್ತ್ರ ಪೀಸ, ಮಾಡಬಾರ ಡಿಂಗಿ ಚಕ್ಕ ಡ್ಯಾನ್ಸ.
ಹೌದಾ?
ಹುಡುಗಿ ನೀ ಮಾಲಾಸ್ತ್ರ ಪೀಸ, ಮಾಡಬಾರ ಡಿಂಗಿ ಚಕ್ಕ ಡ್ಯಾನ್ಸ, ನೀ ನನ್ನ ಮಿಸ್ಸಸ್ಸ. ಏ ಹುಡುಗಿ,
ಹೇಳ ಹುಡುಗ,
ನಿನಗೇನೇನಂತೈತಿ?
ನಿನಗೆ ಏನೇನಾಗತ್ತೈತಿ?
ನನಗೂ ಅದ ಅಂತೈತಿ.
ಯಾವ್ದ?
ಚುಟ್ಟು ಚುಟ್ಟು ಅಂತೈತ್ಯ ಹುಡುಗಿ, ಚುರು ಚುರು ಅಂತೈತ್ಯ, ಚುಟ್ಟು ಚುಟ್ಟು ಅಂತೈತ್ಯ ಹುಡುಗಿ, ಗೊಳಗುಳು ಅಂತೈತ್ಯ.
ಒಡ ಸಮಾಧಾನ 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 ಸಮಾಧಾನ.
ಅಯ್ಯೋ ಯಪ್ಪ, ನನ್ನ ನಡಾಣ ಮುರಿತಿರೋ, ನಡಾಣ ಮುರಿತ.
ಒಡತ್ರು ಒಡತ್ರು ಒಡಿತು ಒಡಿತು, ನಂದ ಹೊಡಿತದು.
ಅಯ್ಯೋ ಯಪ್ಪ, ನನ್ನ ನಡಾಣ ಮುರಿತಿರೋ, ನನ್ನ ನಡ ಮುರಿತ.
ಏ ಯಾವ ನಿನ್ನ ಬಂಡ
ಅವಧಾನ ಈ ಊರಿಗೆ ಮಂಡ, ಅವ ಮುಂದಾಗತಾನ ಈ ಕೊಡ ಹೊತ್ತನ ಅರಿ ಗಂಡ.
ಬಪ್ಪಾರ ಯಾಕೆ ನಿನ್ ಡ್ರೆಸ್ ಚೇಂಜು?
ನಾ ಈಗ ನಿಮ್ಮ ಕಾಲೇಜ್ ಮಂಜು ಹಳ್ಳಿ ಜನರ ಬರೆದಾದ ಪ್ರತಿಯೊಂದು ಕೊಡಕ್ಕೆ ನೀರು ಬಿಡು ಮಂಜು ಅಂತ ಈ ಗ್ರಾಮಕ್ಕ ನೀರು ಬಿಡು ವಾಟರ್ ಮನ ವಾಟರ್ ಮನ.
ಜೆಂಟಲ್ ಮ್ಯಾನ್ ಕನಸ್ ಕಾಣಕ್ತಿ, ವಾಟರ್ ಮನ್ ಯಾವಾಗ ಆದಿಯೋ?
ಯುಗಾದಿ ಆದ ಮರುದಿನ ಕಾರುಣಿ ಕರಿದಿನ ನಾನು ಒಬ್ಬನ ಮರಿಬೇಕಂದ್ರ ಅದು ಆಗುದಿಲ್ಲ. ಅವ್ರವ್ರ ಹಣೆ ಬರ, ಅವ್ರವ್ರ ಹಣೆ ಬರ.
ಯಾಕೋ
ಯಾಕಂತ ಕೇಳಿದ್ರ ನಾಲ್ಕು ಸಾವಿರ ಜನಸಂಖ್ಯೆ ಇದ್ದ ಗ್ರಾಮಕ್ಕ ಸಾಕಷ್ಟ ನೀರಿದ್ರು ಬದಲಿ ಆಗೈತೆ ನೀರಿನ ಟ್ಯಾಂಕ ನಳದಾಗಿಂದ ಕೊಡಾಕ, ಅದಕ್ಕಂತ ನನ್ನ ನಿಮಿಷಾರ ಬಿಡಾಕಂತ.
ಹಾ ಆ ಎಷ್ಟು ದಿನ ಆಯ್ತು
ನಾಲ್ಕು ದಿನ ಆಯ್ತ ಹುಡುಗಿ.
ಅಂದಲ್ಲಿ ನೀರಿನ ಪರದಾಟ ಹತ್ತೈತಿ ಈ ನಮ್ಮ ಊರಾಗ.
ಶಶಿಪುರ್ ಅಂತ ಒರ್ಪುಲಾಗಿ ಹೊರದೈತೆ ಈ ಊರಾಗ.
ಏ ಸಾಕು ಮಾಡೋ ನಿನ್ನ ನೀರಿನ ಪೈಪಿನ ಸುದ್ದಿನ ಅಂತೀನಿ.
ಇಲ್ಲ
ಅಲ್ಲ, ನನ್ನ ಕೊಡದ ಬಾಯಿ ನಿನ್ನ ಪೈಪ್ ತೆಳಗಿಟ್ರ ಈಗ ಬೀಳ್ತೈತೆ ಇನ್ನಟ್ಟು ಬೀಳ್ತೈತೆ ಅಂತೈತಿ. ಅಂತದ್ರಾಗ ಎಷ್ಟ್ ಹೇಳಾಕತ್ತಿ ಅಲ್ಲೋ, ಅದಕ್ಕ ಜಂಕ್ ಹಡದೈತಿ ಆ ನಿನ್ನ ನಳ.
ಇಲ್ಲಂತ ಹೇಳಬ್ಯಾಡ ನನ್ನ ಹುಡುಗಿ. ಕೊಲ್ಲಾಪುರದಿಂದ ಪೈಪ್ ತರಿಸಿ ಸತ್ತ ನಾನು ಕಲೆಕ್ಷನ್ ಮಾಡಿ ಮೂರು ಲೈನ್ ಕರೆಂಟ್ ಹೋಗೈತೆ. ತಿರುಗಿ ಬಂದ್ರ ಆ ಲೈನ್ ಕಾರ್ಬನ್ ಹಿಡ್ದೈತೆ. ಅದಕ್ಕೆ ನೀ ಟೈಮ್ ಕೊಟ್ಟೆ ಅಂದ್ರ
ಏನ್ ಮಾಡ್ತೀಯೋ?
ಅದನ್ನು ಸರಿಯಾಗಿ ರಿಪೇರಿ ಮಾಡಿ ಕಾರ್ಬನ್ ಹಿಡ್ದ ತಂತಿ ಬರೋಬ್ಬರಿ ತಿಕ್ಕಿ ಮೂರು ಲೈನ್ ಅದಕ್ಕೆ ತಂತಿಗೆ ವಂಕಿ ಹಾಕಿ ಆ ಇಂಜನ್ನಿಂದ ಕೂಲಿ ಒಬ್ಬನ ಮಾಡಿ ಸಟ್ನ ಬಟನ್ ಹಾಕಿ ಹೂವಾಲ ಕುಲ್ಲ ಮಾಡಬೇಕ.
ಹೌದ?
ಏ ಹುಡುಗಿ, ನಿನ್ನ ಮುಂದೆ ಹೇಳತನ ಹುಡುಗಿ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗ ನಿನ್ನ ಖಾಲಿ ಇದ್ದ ಕೂಡ ತುಂಬಿ ಮಾಡ ಗಟ್ಟಿ ನಿಲ್ಲತೈತೆ ಆ ಟ್ಯಾಂಕಿದ ಬುಡಕ.
ಏ ಹುಡುಗ, ಏ ಇದೆಲ್ಲ ಹೊಸ ಸೆಂಟಿಮೀಟರ್ ಹೆಂಗ್ ಕಲ್ತು ಮಂಜು ಇದನ್ನ?
ಏ ಹುಡುಗಿ, ಅದೆಲ್ಲ ಹಳೆ ಸಿಸ್ಟಮ್, ಆದ್ರ ಅದನ್ನ ನಾ ಸುಧಾರ್ಸಕೊಂಡ ಇವತ್ತು ನಿನ್ನ ಕೊಡಕ ನೀರು ಬಿಡ್ತಾನ ಹುಡುಗಿ, ನಿನ್ನ ಕೊಡಕ
ಹಾಗಾದ್ರೆ ನೀ ಬಿಡನಾಕೆ ನೀರಿಗೆ ಬರಲೇ?
ಬರ್ಲಣಂತ ಕೇಳ್ತೀಯಲ್ಲಿ ನನ್ನ ಸಸಿಯ. ನಿನ್ನ ಬಗಲನ ಕೊಡ ನೋಡಿ, ನಾನು ನಿನ್ನ ಕೊಡಕ ಯಾವಾಗ ನೀರು ಬಿಡಲಿ ಅಂತೇನ, ನೀರು ಬಿಡಲಿ ಅಂತೇನ.
ಹೌದಾ? ನೋಡಿ ವಾವ್, ಆ ಹಾ ಹಾ, ಅಂತೂ ನನ್ನ ಕನಸಿನ್ಯಾಗ ತುಂಬಿಸಿದೆ ಅಂದಂಗಾಯ್ತು.
ನನ್ನ ಕನಸಿನ್ಯಾಗ ಅಟ್ಟ ಯಾಕ ನನ್ನ ಸಸಿಯ, ನನ್ನ ಮನಸ್ಸಿನ ತುಂಬ ನೀನೇ ತುಂಬೇ ಇದೆಯ. ಆ ಆ ಮನಸ್ಸಿನ ತುಂಬ ನೀನು ನಿನ್ನ ಹೊಂಬೆಳಕಿನ ಕೋಗಿಲಿ ಅಂತೆ ಕೂಗಿ ಹಾಡಿ ಮನೆ ತಣಿಸಿ ಬಾರಿ, ಮನೆ ತಣಿಸಿ ಬಾ.
ಆ ಹೌದಿ ನನ್ನ ರಾಜ, ನನ್ನ ರವಿ ಕೊಟ್ಟಿ ತೇಜ.
ಹೌದನ ನನ್ನ ಸಸಿಯ, ಸ್ವಾದರ ಸಸಿಯ, ನೀ ಹಾಡುತ್ತ ಬಾರ ನನ್ನ ಅರಸಿಯ.
ಹಾಗಾದ್ರೆ ಬಾರೋ ನನ್ನ ಗೆಲುವಿನ ರಾಜ.
ನಡಿ ಮಾಯ್ತ.
ಜಾರ್ ಜಾರ್ಸ.
ಮನಸ್ಸು ಕೆಟ್ಟ ಮ್ಯಾಲ ಮಾತಾಡುವುದೇನ,
ಹೌದ, ಕರೆ ಐತಿ ಕರೆ ಐತಿ.
ಮನಸ್ಸು ಕೆಟ್ಟ ಮ್ಯಾಲ ಮಾತಾಡುವುದೇನ, ಕುಡಿತಿ ಬಿಸಿಲು ಕೊಪ್ಪ ಕಾರ್ತ್ಯಾಗ ನೀನ, ಮಾರಿ ನೋಡಿ ಅಳಬ್ಯಾಡ ಸುಮ್ಮನ, ಮುಗಿದೋಗಿತಿ ಗೆಳತಿ ಜೀವನ. ಸುಮನ್ ಭಯ ಕಾಹೆ ಮಾರಿ ನೋಡಿ ಅಳಬ್ಯಾಡ ಸುಮ್ಮನ, ಮುಗಿದೋಗಿತಿ ಗೆಳತಿ ಜೀವನ.
ಮನಸ್ಸು ಕೆಟ್ಟ ಮೇಲೆ ಮಾತಾಡುದೇನ, ಮನಸ್ಸು ಕೆಟ್ಟ ಮೇಲೆ ಮಾತಾಡುದೇನ, ಕೊಡುತ್ತಿ ನಮ್ಮೂರ ಜಾತ್ರಾಗ ನೀನ. ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ಮಾರಿ ನೋಡಿ ಎಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ವಾದ ವರಸ ಜಾತ್ರೆಗೆ ಬಂದಿದ್ದಿ, ಜಾತ್ರೆಗ ನನ್ನ ಗಡ್ಡಿಗೆ ಹೊಡೆದಿದ್ದಿ. ವಾದ ವರಸ ಜಾತ್ರೆಗೆ ಬಂದಿದ್ದಿ, ಜಾತ್ರೆಗ ನನ್ನ ಗಡ್ಡಿಗೆ ಹೊಡೆದಿದ್ದಿ. ಡಿಕ್ಕಿ ಹೊಡೆದ ಸಾರಿ ಹೇಳಿದ್ದಿ, ಯಾವೂರವರು ಅಂತ ಕೇಳಿದ್ದಿ. ಡಿಕ್ಕಿ ಹೊಡೆದ ಸಾರಿ ಹೇಳಿದ್ದಿ, ಯಾವೂರವರು ಅಂತ ಕೇಳಿದ್ದಿ. ನಕ್ಕೋತ ಮಾತಾಡಿ ಮನಸ ಕತ್ತಿ, ನಕ್ಕೋತ ಮಾತಾಡಿ ಮನಸ ಕತ್ತಿ, ಮದುವೆಯ ವಯಸ್ಸಿನ ಹೆಣ್ಣಾನಿ ಇದ್ದಿ. ಮಾರಿ ನೋಡಿ ಅಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ಮಾರಿ ನೋಡಿ ಅಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ದೇವರ ಗುಡಿಯ ಒಳಗೋದಿ ನೀನ, ದರ್ಶನಕ ಪಾಳ ಹಚ್ಚಿ ಮುನ್ನ. ದೇವರ ಗುಡಿಯ ಒಳಗೋದಿ ನೀನ, ದರ್ಶನಕ ಪಾಳ ಹಚ್ಚಿ ಮುನ್ನ. ಬಿಡಲಿಲ್ಲ ಬಂದೆ ನಿನ್ನ ಬೆನ್ನ, ಕೈ ಮುಗಿದು ನಿಂತೆ ನನ್ನ ಸುಮ್ಮನ. ಬಿಡಲಿಲ್ಲ ಬಂದೆ ನಿನ್ನ ಬೆನ್ನ, ಕೈ ಮುಗಿದು ನಿಂತೆ ನನ್ನ ಸುಮ್ಮನ. ಒಳಗಲ್ಲಿ ನೋಡಿ ನಗತಿ ನೀನ, ಒಳಗಲ್ಲಿ ನೋಡಿ ನಗತಿ ನೀನ, ಏನ್ ಬೇಕು ಗೆಳತಿ ಹಳ್ಳಿ ಪಲ್ವಾನ. ಮಾರಿ ನೋಡಿ ಅಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ಮಾರಿ ನೋಡಿ ಅಳಬ್ಯಾಡ ಸುಮನ, ಮುಗಿದೋಗತಿ ಗೆಳತಿ ಜೀವನ. ಲಾರ ಲಾಲ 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 ಲಾಲ.